ಕೆಲವೊಮ್ಮೆ ನಿಮಗೆ ಪ್ರಶ್ನೆಗಳು ಕೇಳ್ತಾರೆ. ಒಂದು ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯಲ್ಲಿ ಒಂದು ಹನಿ ಜೇನನ್ನು ಹಾಕಿದೆ, ಇನ್ನೊಂದು ತಟ್ಟೆಯಲ್ಲಿ ಒಂದು ಹನಿ ನೀರನ್ನು ಹಾಕಿದೆ, ಯಾವ ತಟ್ಟೆಯಲ್ಲಿರುವುದು ಬೇಗ ಹರಡುತ್ತದೆ ಅಥವಾ ಜೇನು ಯಾಕೆ ಬೇಗ ನೀರಿನಷ್ಟು ಬೇಗನೆ ಹರಡುವುದಿಲ್ಲ, ಇದಕ್ಕೆ ಕಾರಣ ಅಂತ ಕೊಟ್ಟು ಬೇರೆ ಬೇರೆ ಆಪ್ಷನ್ಸ್ ಕೊಡ್ಬೋದು. ಅಥವಾ ನಾನು ಕೊಟ್ಟ ಹಾಗೆ ಒಂದು ದ್ರವದ ಸ್ನಿಗ್ಧತೆ ಉಷ್ಣತೆ ಹೆಚ್ಚಾದಂತೆ ಏನಾಗ್ತದೆ ಅಂತ ಕೇಳ್ಬೋದು. ಇದು ಒಂದು ವಸ್ತುಗಳ ಒಂದು ವಿಶೇಷವಾದಂತಹ ಗುಣ ಇದು ಸ್ನಿಗ್ಧತೆ ಅಥವಾ Viscosity ಅನ್ನೋದು ದ್ರವಗಳ ಒಂದು ವಿಶೇಷತೆ ಇದು. ಅಂದರೆ ಕೆಲವು ದಪ್ಪವಾದಂತಹ ದ್ರವಗಳು ಅಂತ ಹೇಳ್ತೇವೆ ನಾವು. ಅದು ಅಲ್ಲಿ ಅಣುಗಳ ಅಣುಗಳ ಮಧ್ಯೆ, ಅಂದರೆ ಜೇನಿನಲ್ಲಿರುವ ಅಣುಗಳಿದೆಯಲ್ಲ, ಅವುಗಳ ಮಧ್ಯದ ಒಂದು ಆಕರ್ಷಣೆ ಇನ್ನೊಂದು ವಸ್ತುವಿನ ಮೇಲೆ ಅದಕ್ಕೆ ಇಟ್ಟಾಗ ಆಗುವ ಆಕರ್ಷಣೆಗಿಂತ ಹೆಚ್ಚಾಗಿರ್ತದೆ. ಅಂದರೆ ಅವುಗಳೊಳಗೆ ಆಕರ್ಷಕ ಶಕ್ತಿ ಹೆಚ್ಚಿರುವ ಕಾರಣ ಅದು ಪ್ರವಹಿಸುವುದಿಲ್ಲ ಅಷ್ಟು ಬೇಗನೆ. ಓಕೆ, ಅದು ನಾವು ದಪ್ಪ ಇರುವುದು ಅಂತ ನಾವು ಸಾಮಾನ್ಯ ಶಬ್ದದಲ್ಲಿ ಹೇಳುವಾಗ ಅದು ದಪ್ಪ ಇದೆ. ಅದಕ್ಕೆ ನಾವು ವಿಜ್ಞಾನದ ಭಾಷೆಯಲ್ಲಿ ಹೇಳುವಾಗ ಅದಕ್ಕೆ ಸ್ನಿಗ್ಧತೆ ಅಥವಾ Viscosity ಜಾಸ್ತಿ ಇದೆ ಅಂತ ಹೇಳ್ತೇವೆ. ಹಾಗಾದರೆ ಇದನ್ನು ನಾನು ಕೊಟ್ಟಂತಹ ಪ್ರಶ್ನೆಗೆ ಸಂಬಂಧಿಸಿದ ಹಾಗೆ ಇದರ ಉಷ್ಣತೆಯನ್ನು ಹೆಚ್ಚಿಸಿದಾಗ ಏನಾಗ್ತದೆ, ಆ ದ್ರವದ ಉಷ್ಣತೆಯನ್ನು ಹೆಚ್ಚಿಸಿದರೆ ಏನಾಗ್ತದೆ, ಅಲ್ಲಿ ಆ ಅಣುಗಳ ಅಣುಗಳ ಮಧ್ಯದ ಬಂಧ ಬಿಡ್ತದೆ, ಹಾಗಾಗಿ ಅದು ಸಡಿಲವಾಗ್ತದೆ, ಅದರ Viscosity ಕಡಿಮೆ ಆಗ್ತದೆ. ಹಾಗಾದರೆ ಟೆಂಪರೇಚರ್ ಹೆಚ್ಚಾದ ಹಾಗೆ Viscosity ಕಡಿಮೆ ಆಗ್ತಾ ಬರ್ತದೆ, ಅಂದರೆ ಅದರ ಸ್ನಿಗ್ಧತೆ ಕಡಿಮೆ ಆಗ್ತಾ ಬರ್ತದೆ. ಇದು ಸಾಮಾನ್ಯವಾಗಿ ಕೇಳಬಹುದಾದಂತಹ ಪ್ರಶ್ನೆ. ಈ ಶಬ್ದಗಳನ್ನು ಮರಿಬೇಡಿ. Viscosity ಅಥವಾ ಸ್ನಿಗ್ಧತೆ, ದ್ರವದ ಸ್ನಿಗ್ಧತೆ ಅಂದರೆ ಇಲ್ಲಿ ಜೇನು, ನೀರು ಇದನ್ನೆಲ್ಲ ನೀವು ನೆನಪಿಟ್ಕೊಂಡ್ರೆ ನಿಮಗೆ ಈಸಿ ಆಗ್ತದೆ.